ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Sanchari Shobha, ದಿಲ್ಲಿಯಿಂದ ಮಾತಾಡ್ತಿರುವಂಥದ್ದು. ಸೊ ನಾನು ಹೇಳ್ದ ಹಾಗೆ ದಿಲ್ಲಿಯಲ್ಲಿರುವಂತಹ ಪ್ಲೇಸಸ್ಗಳನ್ನು ನಾನು ತೋರಿಸ್ತೇನೆ ಅಂತ ಹೇಳಿದ್ದೇನೆ. ಸೊ ಹಾಗಾಗಿ ನಾನಿವತ್ತು ಹಾಗಾಗಿ ಅಲ್ಲ, ಬಟ್ ನಾನಿವತ್ತು ವಿಸಿಟ್ ಮಾಡಿರುವಂಥ ಒಂದು ಪ್ಲೇಸ್ ಬಗ್ಗೆ ನಾನು ನಿಮಗೂ ಕೂಡ ನಾನು ತೋರಿಸ್ಬೇಕಂತ ಅಂದ್ಕೊಂಡಿದ್ದೇನೆ. ಸೊ ನಾನು ಬಂದಿರುವಂತಹ ಪ್ಲೇಸ್ ಹೆಸರು Indira Gandhi museum. So ಇದು ದಿಲ್ಲಿಯಲ್ಲಿರುವಂಥದ್ದು ಒಂದು ಮ್ಯೂಸಿಯಮ್. ಸೊ ನೀವು ಎಲ್ಲಿಂದಾದರೂ ಲೊಕೇಶನ್ Indira Gandhi museum ಅಂತ ಹಾಕಿದರೆ ಥ್ರೂ ರ್ಯಾಪಿಡನ್ನು ಕೂಡ ಬರ್ಬೋದು, ಹಾಗೆ ಮೆಟ್ರೋ ಕೂಡ near by metro stations search ಮಾಡಿ ಕೂಡ ಬರ್ಬೋದು. ಸೊ ನಾನು ನಿಮಗೆ Indira Gandhi museum ಹೇಗಿದೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೇನೆ. ಓಕೆ, ಸೊ ನೋಡಿ, Indira Gandhi ಮ್ಯೂಸಿಯಂಗೆ ಎಂಟ್ರಿ ಕೊಟ್ಟಾಗ ನಿಮಗೆ ಜಸ್ಟ್ ಚೆಕಿಂಗ್ ಇರುತ್ತೆ, ಏನು ಅಮೌಂಟ್ ಗಿಮೌಂಟ್ ಏನೂ ಇರೋದಿಲ್ಲ. ಸೊ ಒಳಗಡೆ ನೀವು ವೀಡಿಯೋ ಎಲ್ಲ ಮಾಡ್ಬೋದು, ಬಟ್ ಆದರೆ ಸೈಲೆನ್ಸನ್ನು ಕಾಪಾಡಬೇಕು. ಸೊ ಫಸ್ಟಿಗೆ ಫ್ರಂಟಲ್ಲೇ ನಿಮಗೆ ಇಂದಿರಾ ಗಾಂಧಿ ಪರಿಚಯ ಅಂದರೆ ಇಂಟ್ರೊಡಕ್ಷನನ್ನು ತೋರಿಸ್ತಾರೆ. ಸೊ ಇಂದಿರಾ ಗಾಂಧಿ ಮೂಟ್ ಅಂದರೆ ಇದು Indira Gandhi museum ಅಂದರೆ ಇಲ್ಲಿ ಅವರು ಇದ್ದಂಥ ಒಂದು ಪ್ಲೇಸ್ ಇದು. ಸೊ ಇಲ್ಲೆಲ್ಲ ಹಾಕಿದ್ದಾರೆ Indira Gandhi move to this place soon after ಅವರ ಜವಾಹರ್ಲಾಲ್ ನೆಹರು ಅವರ ಡೆತ್ ಆದ ನಂತರ 1964ರ ನಂತರ ಅವರು ಇಲ್ಲಿಗೆ ಶಿಫ್ಟ್ ಆಗ್ತಾರೆ. ಸೊ ಒಳಗೆ ಏನೆಲ್ಲ ಇದೆ ಅನ್ನೋದನ್ನು ನಾನು ತೋರಿಸ್ತೇನೆ ನೋಡಿ. ಸೊ ಇದು ಎಂಟ್ರೆನ್ಸ್. ಸೊ ಎಂಟ್ರೆನ್ಸಲ್ಲಿ ಈ ಒಂದು ಫೋಟೋ ಇದೆ, ಅದರ ಕೆಳಗೆ ಕೂಡ ಡೀಟೇಲ್ಸ್ ಕೂಡ ಇದೆ. ಸೊ ಏನಂತ ಹೇಳಿ, ಸೊ ಎಲ್ಲ ನೀವು ಓದ್ಕೋಬೋದು, ಅಂದರೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಿದ್ರೆ ಓದ್ಬೋದು. ಅದಾದಮೇಲೆ ಇಲ್ಲಿ ಆಲ್ಮೋಸ್ಟ್ ನಿಮಗೆ ಎಲ್ಲ ಅವರ ಒಂದು ಲೈಫ್ ಹೇಗಿತ್ತು ಅನ್ನೋದನ್ನು ನೋಡ್ಬೋದು ನೋಡಿ. ಸೊ ಇದು ಎಲ್ಲ ಲ್ಯಾಂಗ್ವೇಜಲ್ಲಿ, ಅಂದರೆ ಹಿಂದಿ, ಮಲಯಾಳಂ, ಗುಜರಾತಿ ಎಲ್ಲ ಲ್ಯಾಂಗ್ವೇಜಲ್ಲಿ ಕೂಡ ಒಂದು ಪತ್ರಿಕೆಯನ್ನು ಹಾಕಿದ್ದಾರೆ. ಬಟ್ ಇದರಲ್ಲಿ ನನಗೆ ಎಲ್ಲೂ ಕನ್ನಡ ಕಾಣಿಸ್ತಾ ಇಲ್ಲ. ಬಟ್ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಪತ್ರಿಕೆಯನ್ನು ಹಾಕಿದ್ದಾರೆ, ಅಂದರೆ ಅವರ ರಿಲೇಟೆಡ್ ನ್ಯೂಸ್, ನವಭಾರತ ಟೈಮ್ಸ್ ಇರ್ಬೋದು, ಎಲ್ಲ ಒಂದು ಪತ್ರಿಕೆಯ ಇದನ್ನು ಹಾಕಿದ್ದಾರೆ. ಇದು ಇಂದಿರಾ ಗಾಂಧಿಯವರ ಪೋರ್ಟ್ರೇಟ್. ಸೊ ಇಲ್ಲಿ ಎಂಟ್ರೆನ್ಸಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಇದೊಂದು ಇಂದಿರಾ ಗಾಂಧಿ ಪಬ್ಲಿಕ್ ಮೀಟಿಂಗ್ ಮಾಡಿದಾಗ 1984ರಲ್ಲಿ ಅವರೊಂದು ಸಾರ್ವಜನಿಕ ಸಭೆಯನ್ನು ಇದು ತಗೊಳ್ತಾರೆ. ಸೊ ಆ ಟೈಮಲ್ಲಿ ತೆಗೆದಿರುವಂಥ ಫೋಟೋಸ್. ಸೊ ಇದರ ರಿಲೇಟೆಡ್ ಆದಂತಹ ಡೀಟೇಲ್ಸ್ ಕೂಡ ಇಲ್ಲಿ ಹಾಕಿದ್ದಾರೆ. ಸೊ ನೋಡಿ, ಇದು ಅವರು ಪಬ್ಲಿಕ್ ಮೀಟ್ ಸಾರ್ವಜನಿಕ ಸಭೆಯನ್ನು ಮಾಡಿರುವಂಥ ಟೈಮಲ್ಲಿ ಇದು ನ್ಯಾಷನಲ್ ಹೆರಾಲ್ಡ್ ಅವ್ರು ತೆಗೆದಿರುವಂಥ ಫೋಟೋವನ್ನು ಇಲ್ಲಿ ಹಾಕಿದ್ದಾರೆ. ಇದು ಇಂದಿರಾ ಗಾಂಧಿಯವರ ಪೋರ್ಟ್ರೇಟ್. ಸೊ ಇಲ್ಲಿ ಎಂಟ್ರೆನ್ಸಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಇದೊಂದು ಇಂದಿರಾ ಗಾಂಧಿ ಪಬ್ಲಿಕ್ ಮೀಟಿಂಗ್ ಮಾಡಿದಾಗ 1984ರಲ್ಲಿ ಅವರೊಂದು ಸಾರ್ವಜನಿಕ ಸಭೆಯನ್ನು ಇದು ತಗೊಳ್ತಾರೆ. ಸೊ ಆ ಟೈಮಲ್ಲಿ ತೆಗೆದಿರುವಂಥ ಫೋಟೋಸ್. ಸೊ ಇದರ ರಿಲೇಟೆಡ್ ಆದಂತಹ ಡೀಟೇಲ್ಸ್ ಕೂಡ ಇಲ್ಲಿ ಹಾಕಿದ್ದಾರೆ. ಸೊ ನೋಡಿ, ಇದು ಅವರು ಪಬ್ಲಿಕ್ ಮೀಟ್ ಸಾರ್ವಜನಿಕ ಸಭೆಯನ್ನು ಮಾಡಿರುವಂಥ ಟೈಮಲ್ಲಿ ಇದು ನ್ಯಾಷನಲ್ ಹೆರಾಲ್ಡ್ ಅವ್ರು ತೆಗೆದಿರುವಂಥ ಫೋಟೋವನ್ನು ಇಲ್ಲಿ ಹಾಕಿದ್ದಾರೆ.
ಗಾಂಧಿಗೆ ಅವರಿಗೊಂದು ಹ್ಯಾಬಿಟ್ ಇತ್ತು, ಅದೇನಂತ ಹೇಳಿದರೆ ಸ್ಟೋನನ್ನು ಕಲೆಕ್ಷನ್ ಮಾಡುವಂಥದ್ದು. ಸೊ ಅವ್ರು ಸ್ಟೋನನ್ನೆಲ್ಲ ಯಾವ ರೀತಿ ಎಲ್ಲ ಕಲೆಕ್ಷನ್ ಮಾಡ್ತಾರೆ ಅಂತ ಹೇಳಿ ನೀವು ಈ ಮ್ಯೂಸಿಯಮಲ್ಲಿ ನೋಡ್ಬೋದು. ನೋಡಿ ಇಲ್ಲಿ ಸ್ಟೋನ್ ಕಲೆಕ್ಷನ್ ಹೇಗಿದೆ ಅಂತ ಹೇಳಿ. ಸೊ ಇದು ಅವರು ಮಾಡಿರುವಂಥ ಸ್ಟೋನ್ ಕಲೆಕ್ಷನ್. ಅವ್ರಿಗೆ ಅದೊಂದು ಹಾಬಿ, ಎಲ್ರಿಗೂ ಪ್ರತಿಯೊಂದು ಹಾಬಿ ಇರುತ್ತಲ್ವ, ಸೊ ಅದೇ ರೀತಿ ಅವರಿಗೂ ಒಂದು ಹಾಬಿ ಇತ್ತು.
तो है विकलांग बच्चों के द्वारा तैयार वस्तु है।
ಸೊ ಇದು stone collection.
Indira Gandhi को भेंट की गया था।
So different different parts of the ಕಂಟ್ರಿಯಲ್ಲಿ ಹೋಗಿ ಅವರು ಸ್ಟೋನನ್ನು ಕಲೆಕ್ಷನ್ ಮಾಡ್ತಿದ್ರು.
इंदिरा गांधी को जो भेंट की गया था, दिया गया था बच्चों के द्वारा इंदिरा गांधी को भी। आते नहीं तो कोई देते हैं, मैंने चीफ गेस्ट।
ಸೊ ಇದು ಅವರು ಕಲೆಕ್ಷನ್ ಮಾಡಿರುವಂತಹ ಒಂದು ಸ್ಟೋನ್ಸ್. ಅದರಲ್ಲೂ ಸ್ಪೆಷಲ್ ಆಗಿ ನಿಮಗೆ ಇಲ್ಲಿ ಕಾಣ್ತಿದೆಯಲ್ಲ ಈ 4-5 ಸ್ಟೋನ್ಸು, ಇದು ಅವರಿಗೆ ಗಿಫ್ಟಾಗಿ ಕೊಟ್ಟಿರುವಂಥದ್ದು ಅಂತ ಹೇಳಿದರೆ ಸ್ಪೆಷಲ್ಲಿ ಡಿಫ್ರೆಂಟ್ಲಿ ಏಬಲ್ಸ್ ಚಿಲ್ಡ್ರನ್ಸ್ ಇರ್ತಾರಲ್ಲ ಅಂತ ಹೇಳಿದರೆ ನಾವು ಮೆನ್ಷನ್ ಮಾಡಬಾರ್ದು, ಲೈಕ್ ವಿಶೇಷ ಚೇತನರು ಅವರು ಕೊಟ್ಟಿರುವಂಥ ಸ್ಟೋನ್ಸ್. ಈ ಒಂದು 4 ಸ್ಟೋನ್ಸ್ ನೋಡಿ, 4-5 ಸ್ಟೋನ್ಸ್ ಇದೆಯಲ್ಲ ಅವರು ಕೊಟ್ಟಿರುವಂಥದ್ದು. ಆ್ಯಂಡ್ ಅವರಿಗೆ ಇಂಟ್ರೆಸ್ಟೆಡ್ ಇದ್ದಂಥ ಒಂದು ಇದು ಇದೆ ಅಲ್ವಾ ಇದು. ಸೊ ನೀವು ನೋಡ್ಬೋದು ಮೇಲಿಂದ. ಇನ್ನು ಏನಂತ ಹೇಳಿದರೆ ಅವರು ನ್ಯೂಸ್ ಪೇಪರಲ್ಲಿ ಅವರ ಬಗ್ಗೆ ಅವರ ವಿಚಾರಗಳನ್ನು ಇರ್ಬೋದು, ಅವರು ಕೈಗೊಂಡಂತಹ ಕೆಲವೊಂದು ನೀವು ನೋಡ್ಬೋದು ನ್ಯಾಷನಲ್ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದಾಗ ಅವರ ರಿಲೇಟೆಡ್ ಒಂದು ನ್ಯೂಸ್ ಪೇಪರಲ್ಲಿರುವಂತಹ ಪತ್ರಿಕೆಯಲ್ಲಿ ಅವರ ರಿಲೇಟೆಡ್ ಆರ್ಟಿಕಲ್ಗಳು ಬಂದಿರುವಂಥದ್ದನ್ನೆಲ್ಲ ಈ ಮ್ಯೂಸಿಯಮಲ್ಲೇ ಹಾಕಿದ್ದಾರೆ. ಸೊ ಆರ್ಟಿಕಲ್ಗಳು ಈ ರೀತಿ ಇದೆ ನೋಡಿ. ಸೊ ಇದೆಲ್ಲ ಅವರ ರಿಲೇಟೆಡ್ ಆಗಿ ಇರುವಂಥ ಆರ್ಟಿಕಲ್. The Indian ಎಕ್ಸ್ಪ್ರೆಸ್ಸಲ್ಲಿರ್ಬೋದು, ನವಭಾರತ ಟೈಮ್ಸಲ್ಲಿರ್ಬೋದು, ಆಜ್ ಅಂತ ಹೇಳಿ ಒಂದು ನ್ಯೂಸ್ ಪೇಪರಲ್ಲಿ, ಆ್ಯಂಡ್ ಮಲಯಾಳಂ ನ್ಯೂಸ್ ಪೇಪರಲ್ಲಿ ಕೂಡ ಇದೆ, the times of ಇಂಡಿಯಾದಲ್ಲೂ ಕೂಡ. ಸೊ ಆ ಕಾಲದಲ್ಲಿ ಅವರ ಕುರಿತಾಗಿ, ಅವರು ಕೈಗೊಂಡಂಥ ಕೆಲಸದ ಕುರಿತಾಗಿ, ಅವ್ರು ಮಾಡಿರುವಂತಹ ವಿಚಾರಗಳ ಕುರಿತಾಗಿ ಎಲ್ಲ ನ್ಯೂಸ್ ಪೇಪರಲ್ಲಿ ಹಾಕಿದೆ ನೋಡಿ. ನ್ಯಾಷನಲ್ ಹೆರಾಲ್ಡಲ್ಲಿ Indira Gandhi elected party leader ಆಗಿ ಎಲೆಕ್ಟ್ ಆದ ಟೈಮಲ್ಲಿ ಅವರ ರಿಲೇಟೆಡ್ ನ್ಯೂಸನ್ನು ಕವರ್ ಮಾಡಿದ್ದಾರೆ. ಸೊ ಎಲ್ಲ ವಿಚಾರಗಳನ್ನು ಕೂಡ ಹಾಕಿದ್ದಾರೆ ನೋಡಿ. ಪ್ರಧಾನಮಂತ್ರಿ ಇಂದಿರಾ ಸಹಿತ್ 30 ಮಂತ್ರಿಯೋಂಕ ಪದಗ್ರಹಣ, ಅಂದರೆ 30 ಮಂತ್ರಿಗಳ ಪದಗ್ರಹಣ ಸಂದರ್ಭದಲ್ಲಿ ಆದಂಥ ಒಂದು ವಿಚಾರಗಳನ್ನು ಕೂಡ ಮಲಯಾಳ ನ್ಯೂಸ್ ಕೂಡ ಕವರ್ ಮಾಡಿದ್ದಾರೆ. ಆ್ಯಂಡ್ ಇದು ಗುಜರಾತಿಯಲ್ಲೂ ಕೂಡ ಅವರ ರಿಲೇಟೆಡ್, ಆ್ಯಂಡ್ ಇಂಗ್ಲೀಷಲ್ಲಿ ಆಲ್ಮೋಸ್ಟ್ ಇಲ್ಲಿದೆ, ಆ್ಯಂಡ್ ಹಿಂದಿ, ಮಲಯಾಳಂ ಅಲ್ಲಿ ನ್ಯೂಸನ್ನು ಕವರ್ ಮಾಡಿದ್ದಾರೆ. ಹಾಗೆ ನನಗೆ ಇದು ಯಾವ ಲ್ಯಾಂಗ್ವೇಜ್ ಅಂತ ಗೊತ್ತಿಲ್ಲ, ಬಟ್ ಬೆಂಗಾಲಿ ಇರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಸೊ ಇದೆಲ್ಲ ಅವರ ರಿಲೇಟೆಡ್ ಆಗಿ ಕವರ್ ಮಾಡಿರುವಂಥ ನ್ಯೂಸ್. ಸೊ ಇದು ಕಂಪ್ಲೀಟಾಗಿ ಅವರ ರಿಲೇಟೆಡ್ ಆಗಿ ಇರುವಂತಹ ನ್ಯೂಸ್ಗಳನ್ನು ಇಲ್ಲಿ ಈ ಮ್ಯೂಸಿಯಮಲ್ಲಿ ಹಾಕಿದ್ದಾರೆ. ಸೊ ನೀವು ಬಂದು ನಿಮಗೆ ಹಿಂದಿ ಓದ್ಲಿಕ್ಕೆ ಗೊತ್ತಿದ್ರೆ ಅಥವಾ ಇಂಗ್ಲೀಷ್ ಓದ್ಲಿಕ್ಕೆ ಇಂಗ್ಲೀಷ್ ಆಲ್ಮೋಸ್ಟ್ ಗೊತ್ತು, ಬಟ್ ಹಿಂದಿ ಓದ್ಲಿಕ್ಕೆ ಗೊತ್ತಿದ್ದರೆ ಸೊ ನೀವು ಈ ವಿಚಾರಗಳನ್ನೆಲ್ಲ ಓದ್ಬೋದು. ಸೊ this one is ಇದು ಒಂದು ಕಂಪ್ಲೀಟ್ಲಿ ಇಂದಿರಾ ಗಾಂಧಿಯವರ ಕುರಿತಾದ ನ್ಯೂಸ್ ರಿಲೇಟೆಡ್ ಆಗಿರುವಂಥ ಪ್ಲೇಸ್ ಆಗಿದೆ.
ಸೊ ಇದು ನನ್ನ ಹಿಂದೆ ಇರುವಂಥದ್ದು ಎಲ್ಲ ಕಂಪ್ಲೀಟ್ ಆಗಿ ಇಂದಿರಾ ಗಾಂಧಿ ಅವ್ರ ಬಗ್ಗೆ ಬರೆದಿರುವಂಥ ಆರ್ಟಿಕಲ್. ಸೊ ನೀವೆಲ್ಲ ನೋಡ್ಬೋದು ನನ್ನ ಬ್ಯಾಕ್ ಸೈಡಲ್ಲಿ. ಸೊ ಬಂದಮೇಲೆ ಯಾರಿಗೆ ಓದಲಿಕ್ಕೆ ಬರುತ್ತೆ ಹಿಂದಿ ಅಥವಾ ಇಂಗ್ಲೀಷ್, ಸೊ ದಯವಿಟ್ಟು ಓದಿ. ಯಾಕಂದರೆ ತುಂಬ ಒಳ್ಳೆಯ ವಿಚಾರಗಳನ್ನು, ಅಂದರೆ ವಿಚಾರಗಳನ್ನು ಒಳ್ಳೆಯದಿರಲಿ ಕೆಟ್ಟದ್ದಿರಲಿ ಅದು ನಾವು ಡಿಸೈಡ್ ಮಾಡಲಿಕ್ಕೆ ಆಗೋದಿಲ್ಲ, ಬಟ್ ವಿಚಾರಗಳನ್ನು ಅವರು ಆ ಟೈಮಲ್ಲಿ ಅಂತ ಹೇಳಿದರೆ 1964, 66, 75 ಕೈಗೊಂಡಂಥ ವಿಚಾರಗಳನ್ನೆಲ್ಲ ಹಾಕಿದ್ದಾರೆ. ಯಾಕಂದರೆ ಈ ಟೈಮಲ್ಲಿ ನಮಗೆ ಬರೀ ಇಂಟರ್ನೆಟ್ಟಲ್ಲಿ ಸಿಗುತ್ತೆ, ಆದರೆ ನಾವೊಂದು ಪೇಪರಲ್ಲಿ, ಆ್ಯಕ್ಚುಲ್ ಪೇಪರಲ್ಲಿ ನೋಡುವಂಥದ್ದು ಡಿಫ್ರೆಂಟ್. ಆ್ಯಸ್ ಎ ನಾನು ಜರ್ನಲಿಸಮ್ ಸ್ಟೂಡೆಂಟ್ ಆಗಿ, ನಾನು ಜರ್ನಲಿಸಮ್ ಮಾಡಿ ನನಗೆ ಆ ಒಂದು ಪೇಪರಲ್ಲಿ ವಿಚಾರಗಳನ್ನು ನೋಡುವಂಥದ್ದು ಎಷ್ಟು ಖುಷಿ ಕೊಡುತ್ತೆ ಅಂತ ನನಗೆ ಮಾತ್ರ ಗೊತ್ತು. ಸೊ ನೀವು ಕೂಡ ಇಲ್ಲಿ ಬಂದರೆ ದಯವಿಟ್ಟು ಓದಿ, ಹಾಗೆ ಟೈಮ್ ತೊಗೊಳ್ಳಿ. ಯಾಕಂತ ಹೇಳಿದರೆ ಇಲ್ಲಿ ಯಾವುದೇ ರೀತಿಯಾದಂಥ ವೇಟಿಂಗ್ ಟೈಮ್ ಏನು ಕಾಸ್ಟ್ ಏನೂ ಇರೋದಿಲ್ಲ. ನೀವು ಫ್ರೀ ಎಂಟ್ರಿ, ಫ್ರೀಯಾಗಿ ಎಲ್ಲವನ್ನು ತಿಳ್ಕೊಳ್ಳಿ, ಎಲ್ಲವನ್ನು ಓದಿ.